Hi hello friends, ನಮಸ್ಕಾರ. Sapna vlogs and Kitchen ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಇವಾಗ ಮಧ್ಯಾಹ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಒಂದು ಗಂಟೆ. ಇವಾಗ ಅಡುಗೆ ಮಾಡ್ತಿದ್ದೆ ನಾನು. ಪಲ್ಯ ಮತ್ತು ಸಾಂಬಾರನ್ನ ಮಾಡಿಕೊಂಡೆ, ರೊಟ್ಟಿ ಒಂದು ಮಾಡಬೇಕು. ಇಲ್ಲಿ ನನ್ನ ಮಕ್ಕಳು ಆಟ ಆಡ್ತಿದ್ದಾರೆ ಇಬ್ಬರು, ಬೆಡ್ ಮೇಲೇ ಆಡ್ತಿದ್ದಾರೆ ಇಬ್ಬರು, ನೋಡ್ಬೋದು. ಅಲ್ಲೇ ದಿಂಬಾನೆಲ್ಲ ತೊಗೊಂಡು ಆಟ ಆಡ್ಕೊತಿದ್ದಾರೆ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ರೊಟ್ಟಿ ಮಾಡಬೇಕು, ಮತ್ತು ತುಂಬ ಕೆಲಸ ಇದೆ. ರೊಟ್ಟಿ ಮಾಡಿ ಅಡುಗೆ ಮಾಡಿ ಮಾಡ್ಕೊಂಡಿರೋ ಪಾತ್ರೆ ಎಲ್ಲ ತೊಳಿಬೇಕು. ಫಿಶ್ ಊಟ ಹಾಕಿದೆ, ತುಂಬ ಚೆನ್ನಾಗಿ ತಿನ್ನತ್ತದು ಊಟ. ಮೇಲ್ಗಡೆ ನೀರು ಮೇಲ್ಗಡೆ ಬಂದು ಊಟ ಹಾಕಿದೆ, ಊಟನೂ ತಿಂದಿದೆ ಅದು ಫಿಶ್ಶು. ಪರಿ ಅಂತ ಇಟ್ಟಿರೋದಕ್ಕೆ ಹೆಸರು. ನನ್ನ ಮಕ್ಕಳಿಗೆ ಇವಾಗ ರೊಟ್ಟಿ ಮಾಡಿಬಿಟ್ಟು ಇಬ್ಬರಿಗೂ ಊಟ ಕೊಟ್ಬಿಡ್ತೀನಿ. ಅವ್ರಿಗೆ ಅಂತ ಬೇರೆ ಸಾಂಬಾರು ಮಾಡ್ತೀನಿ ನಾನು. ನಮಗೆ ಅಂತ ಪಲ್ಯ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಅಂತ ಸಾಂಬಾರು ಮಾಡಿದ್ದೀನಿ, ನೋಡ್ಬೋದು. ಇದು ಪಲ್ಯ, ಕಡಲೆಬೇಳೆ ಪಲ್ಯನ ಮಾಡ್ಕೊಂಡಿದ್ದೀನಿ. ಮತ್ತು ಅವ್ರಿಗೆ ಅಂತ ಸ್ವಲ್ಪ ಸಪ್ಪಗೆ ಸ್ವಲ್ಪ ಖಾರ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಈ ಥರ ಮಾಡಿದ್ರೆ ಅವರಿಬ್ಬರು ತಿನ್ಕೋತಾರೆ ಪಲ್ಯ, ರೊಟ್ಟಿ ಚೆನ್ನಾಗಿ ತಿಂತಾರೆ ಜೋಳದ ರೊಟ್ಟಿನ. ಇವಾಗ ನಾನು ರೊಟ್ಟಿ ಮಾಡಿಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಪರಿಗೆ ಊಟ ಹಾಕೋಣ. ಅದು ಊಟನ ಕಾಳುಗಳನ್ನು ಎಷ್ಟು ಚೆನ್ನಾಗಿ ತಿನ್ನುತ್ತೆ ಅನ್ನೋದನ್ನ ತೋರಿಸ್ಬೇಕಂತಾನೆ ನಾನು ವೀಡಿಯೋ ಮಾಡ್ತಿರೋದು. ನೋಡಿ, ಈ ರೀತಿ ಸಾಸಿವೆ ಕಾಳಕ್ಕಿಂತಲೂ ಚಿಕ್ಕದಿದು, ಒಂದು ಐದು ಕಾಳು ಅಷ್ಟೇ ಹಾಕಕ್ಕೆ ಹೇಳಿದ್ದಾರೆ ಅವರು. ಒಂದು ದಿನಕ್ಕೆ ಐದು ಕಾಳು ಅಷ್ಟೇ. ಸ್ವಲ್ಪ ನಾವು ನೀರು ಮೂವ್ ಮಾಡಬೇಕು ಅದು ಕಾಳು ಹಾಕ್ದಲ್ಲಿ, ಯಾವಾಗ ಬಂದು ತಿನ್ಕೊಳತ್ತದು. ನೋಡಿ, ನೀವು ನೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಚಿಕ್ಕ ಬಾಯಿನ ಓಪನ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ತಿನ್ನತ್ತೆ ಅಂತ. ಕಾಳು ಎಲ್ಲೆಲ್ಲಿದೆಯೋ ಅದೇ ಹುಡ್ಕೊಂಡು ತಿನ್ ಎಲ್ಲ ಕಾಳುಗಳನ್ನೂ ತಿಂದ್ಬಿಡುತ್ತೆ. ನಾವು ನೋಡ್ತಿರ್ಬೇಕಷ್ಟೇ ತಿನ್ನುತ್ತಾ ಇಲ್ವಾ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದು ತಾನಾಗೆ ತಿಂತು ಅದು. ಅದು ತಿಂದಾದಮೇಲೆ ತುಂಬ ಆ್ಯಕ್ಟಿವ್ ಆಗಿರುತ್ತದು. ನಾನು ಕ್ಯಾ ಸ್ವಲ್ಪ ಕ್ಯಾಮ್ರಾನ ಸ್ಲೈಡ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ಕಡೆ ಮೂಲೆಯಲ್ಲೂ ಬಂದು ತಾನಾಗೆ ತಿಂದ್ಕೊಳ್ಳುತ್ತೆ, ನೋಡ್ಬೋದು ನೀವು. ನೋಡಿ ಬಂತಿವಾಗ, ನೋಡಿ ಎಷ್ಟು ಚೆನ್ನಾಗಿ ತಿನ್ನತ್ತೆ ಅಂತ. ಈ ರೀತಿ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮತ್ತು ಅದು ತಿನ್ನೋ ಟೈಮಲ್ಲಂತೂ ಏನೋ ಒಂಥರ ವಾವ್ ಅನ್ನೋ ಫೀಲ್ ಇರುತ್ತೆ. ತುಂಬ ಚೆನ್ನಾಗಿ ತಿನ್ನತ್ತದು. ನಾನು ಡೈಲಿನೂ ಊಟ ಹಾಕ್ತೀನಲ್ಲ, ನೋಡೋದಕ್ಕೊಂಥರ ಏನೋ ನೋಡ್ತಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ತಿಂದಾದಮೇಲೆ ಅದರ ಆ್ಯಕ್ಟಿವ್ನೆಸ್ ನೋಡೋಕ್ಕಂತೂ ಖುಷಿ ಅನಿಸುತ್ತೆ ಒಂಥರ. ನೋಡಿ ಫ್ರೆಂಡ್ಸ್, ಊಟ ಹಾಕಿದ್ದಾದಮೇಲೆ ತುಂಬಾ ಆ್ಯಕ್ಟಿವ್ ಆಗಿರುತ್ತದು. ಪರಿ ಪರಿ ನೋಡಿ ಹೆಂಗೆಲ್ಲ ಮೂಮೆಂಟ್ ಮಾಡುತ್ತೆ ಅಂತ. ಪರಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಪರಿ ನೋಡಿ ಫ್ರೆಂಡ್ಸ್ ಹೆಂಗೆ ಬರುತ್ತೆ ಅಂತ. ನಾವು ಕೂಗಿದ ತಕ್ಷಣ ಮೂಮೆಂಟ್ ಮಾಡೋ ಥರ ಮಾಡುತ್ತದು, ಕೇಳಿಸುತ್ತೆ ಅನಿಸುತ್ತೆ ಅದಕ್ಕೆ. ಪರಿ ಪರಿ, ಮಕ್ಕಳಿರೋ ಮನೆಗಳಲ್ಲಿ ಈ ಥರ ಒಂದು ಚಿಕ್ಕ ಗಿಣಿ ಮರಿನೋ ಇಲ್ಲ ಫಿಶೋ ಯಾವುದಾದ್ರೂ ಇದ್ದರೆ ಮಕ್ಕಳಿಗೆ ಆಟ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ಬಂತು ಅಂತ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅದ್ರ ರೆಕ್ಕೆ ಎಲ್ಲ. ಪರಿ ನೋಡಿ ಫ್ರೆಂಡ್ಸ್ ಹೆಂಗೆ ಪರಿ ನೋಡಿ ಅಬ್ಸರ್ವ್ ಮಾಡುತ್ತದು, ನಾವು ಕರೆಯೋದನ್ನು ಕೂಡ ಕೇಳಿಸ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡುತ್ತೆ. ಪರಿ ಅದು ಮೂಮೆಂಟ್ ಮಾಡಿದಾಗ ಅಂತೂ ನೋಡೋಕೆ ತುಂಬ ಖುಷಿ ಅನಿಸುತ್ತೆ, ಒಂಥರ ಎಲ್ಲೋ ಇದೀವಾ ನಂಗೆ ಫೀಲ್ ಆಗುತ್ತೆ. ನೋಡಿ ಪರಿ, ನೋಡಿ ಫ್ರೆಂಡ್ಸ್ ಯಾವ ರತ್ ಯಾವ ಥರ ಬರುತ್ತೆ ಅಂತ. ಪರಿ ನೋಡಿ, ಪರಿ ತುಂಬ ಚೆನ್ನಾಗಿದೆ. ಈ ರೀತಿ ಮನೇಲಿ ಒಂದು ಏನಾದರೂ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಾರೆ ಇದರಿಂದ. ಪರಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ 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 ಬಾ, ನೋಡು ಬಾ, ಇಲ್ಲಿ ಬಾ ಬಾ, ಮಾತಾಡ್ಸು ಬಾ, ಈ ಕಡೆ ಬಾ, ಬಾ ಪರಿ ನೋಡಿಲ್ಲಿ. ನೋಡಿ ಫ್ರೆಂಡ್ಸ್, ಎಲ್ಲ ಸಿಂಕಲ್ಲಿರೋ ಮಧ್ಯಾಹ್ನ ಅಡುಗೆ ಮಾಡಿ ಅಡುಗೆ ಮಾಡಿರೋ ಎಲ್ಲ ಪಾತ್ರೆನೂ ಸಿಂಕಲ್ಲಿತ್ತು, ಅದೆಲ್ಲ ತೊಳ್ಕೊಂಡಿದ್ದಾಯಿತು. ಗ್ಯಾಸ್ ಕಟ್ಟೆ ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಎಲ್ಲನೂ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಏನೂ ಕೆಲಸ ಇಲ್ಲ, ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಇಟ್ಕೊಂಡ್ಬಿಟ್ಟಿದ್ದೀನಿ. ಮಕ್ಕಳು ಮಲ್ಕೊಂಡ್ರೆ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೋಬೋದು. ಮಕ್ಕಳು ಈ ಡ್ರಾಯರಲ್ಲಿರೋ ಎಲ್ಲ ಆಟ ಸಾಮಾನು ಇಲ್ಲಿ ಕಿತ್ತು ಹಾಕಿರ್ತಾರೆ ಅವ್ರು ಆಟ ಆಡೋಕ್ಕಂತ. ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ಕಸ ಎಲ್ಲ ಗುಡಿಸಿದಾಯಿತು. ಅವರಿಬ್ಬರು ಮಲ್ಕೊಂಡಿದ್ದಾರೆ. ಅವ್ರಿಗಿಬ್ರಿಗೂ ಎಬ್ಬರಿಸ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ನೋಡಿ ಮಲ್ಕೊಂಡಿದ್ರು, ಇವಾಗಷ್ಟೇ ಎದ್ದರು. ಅವ್ರಿಗಿಬ್ರಿಗೂ ಫ್ರೆಶ್ ಮಾಡಿಸ್ಬಿಟ್ಟು ಸೈಕಲ್ ತೊಗೊಂಡು ಹೋಗೋಣ ಅಂತ ಹೇಳಿದ್ದಾನೆ ಪಾರ್ಕ್ಗೆ ಹುಡುಗ ಮಗ. ಸೈಕಲ್ ತಗೊಂಡೋಗಿ ಇಬ್ಬರಿಗೂ ಆಟ ಆಡಿಸ್ಕೊಂಡು ಬಂದರೆ ಸಾಯಂಕಾಲದ ರುಟೀನ್ ಮುಗ್ದಂಗೆ ಆಗುತ್ತೆ. ಮತ್ತು ರಾತ್ರಿಗೆ ಅಡುಗೆಗೆ ಅಡುಗೆಗೆ ಪ್ರಿಪೇರ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ರಾತ್ರಿ ಎಂಟೂವರೆ, ನಿನಗಾಗಿ ಸೀರಿಯಲ್ ಹತ್ತಿದೆ ಕಲರ್ಸ್ ಕನ್ನಡದಲ್ಲಿ. ಇವಾಗ ನಾನು ರಾತ್ರಿಗೆ ಅಡುಗೆ ಪ್ರಿಪೇ ಪ್ರಿಪೇರ್ ಮಾಡ್ಕೋತಿದ್ದೀನಿ. ಎಲ್ಲ ಒಂದು ಕಡೆ ಚಿತ್ರಾನ್ನ, ಒಂದು ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಎರಡೆರಡು ರೊಟ್ಟಿ ಮಾಡಬೇಕು. ಇದಾವೆ ರೊಟ್ಟಿ ಆಗಲೇ ಬ ಮಧ್ಯಾಹ್ನ ಮಾಡಿರೋದಿದೆ. ಒಂದು ಎರಡೆರಡು ರೊಟ್ಟಿ ಮಾಡಿಕೊಂಡು ಸ್ವಲ್ಪ ಈ ಚಿತ್ರಾನ್ನ ಆದಮೇಲೆ ಮಕ್ಕಳಿಗೆ ಊಟ ಕೊಡ್ತೀನಿ. ಹೌದು ಫ್ರೆಂಡ್ಸ್, ಒಂದು ಕಡೆ ಚಿತ್ರಾನ್ನ ಕುಕ್ಕರ್ ಇಟ್ಟಿದ್ದೀನಿ, ಹಾಗೂ ಒಂದು ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮಕ್ಕಳಿಗೆ ಅಂತ ಎರಡು ಮೊಟ್ಟೆನ ಬಾಯ್ಲ್ ಮಾಡಿಕೊಂಡು ಸ್ವಲ್ಪ ಚಿತ್ರಾನ್ನ ಜೊತೆ ಚಟ್ನಿನ ಮಾಡ್ಕೊಂಡಿದ್ದೀನಿ. ಹೌದು ಫ್ರೆಂಡ್ಸ್, ಇಷ್ಟೇ ಸಜ್ಜಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಒಂದು ಆರು ರೊಟ್ಟಿ ಆಗುತ್ತೆ ಸಾಕು. ನಾನು ರೊಟ್ಟಿ ಮಾಡ್ತೀನಿ, ರೊಟ್ಟಿ ತಟ್ಟೋದಿಲ್ಲ, ನಾನು ಉದ್ಕೊಂಡು ಬಿಡ್ತೀನಿ ಲಟ್ಟಣಿಗೆಯಿಂದ. ಮಧ್ಯಾಹ್ನದ್ದು ಕಡಲೆಬೇಳೆ ಪಲ್ಯ ಇದೆ ಸ್ವಲ್ಪ, ಅದರಿಂದ ಸಜ್ಜಿ ರೊಟ್ಟಿ ತುಂಬ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ. ಅದಕ್ಕೆ ಒಂದು ಐದಿಲ್ಲ ಆರು ರೊಟ್ಟಿ ಮಾಡ್ಕೋತೀನಿ, ಎಲ್ಲರದು ಊಟ ಆಗಿಬಿಡುತ್ತೆ ಇದರಲ್ಲೇ.
ತೆಳ್ಳಗೆ ರೊಟ್ಟಿ ಹುರ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಇಷ್ಟಿಷ್ಟೇ ಹಿಟ್ಟು ತೊಗೊಂಡು ಮಾಡ್ಕೋತೀನಿ ತೆಳ್ಳಗೆ. ನಾನು ರೊಟ್ಟಿ ಮಾಡಿದ್ದಾದಮೇಲೆ ನಾನು ತೋರಿಸ್ತೀನಿ ಹೇಗೆ ಬಂತು ರೊಟ್ಟಿ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ವಲ್ಪ ತಟ್ಕೊಂಡ್ಬಿಟ್ಟು ಆಮೇಲೆ ಈ ರೀತಿ ಉದ್ಕೊಂಡ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ ರೊಟ್ಟಿ, ಮತ್ತು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಹೌದು ಫ್ರೆಂಡ್ಸ್, ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡೆ ನಾನು, ಚೆನ್ನಾಗಿ ಬಂದಿದೆ ತೆಳ್ಳಗೆ. ಇವಾಗ ಬೇಯಿಸ್ಕೊಂಡು ಬಿಡ್ತೀನಿ. ನೋಡಿ, ಈ ರೀತಿ ನಿಧಾನಕ್ಕೆ ಹಂಚ ಮೇಲೆ ಹಾಕ್ಕೊಂಡ್ಬಿಟ್ಟು ಒಂದು ಚೆನ್ನಾಗಿರೋ ಬಟ್ಟೆಯಿಂದ ನೀರು ಸ್ವಲ್ಪ ನೀರನ್ನು ಈ ರೀತಿ ರೊಟ್ಟಿ ಮೇಲ್ಗಡೆ ಎಲ್ಲ ಕಡೆ ಹಚ್ಕೊಂಡು ಬಿಡಬೇಕು. ಅಂದರೆ ಒಣ ಹಿಟ್ಟು ಹಾಕ್ಬಿಟ್ಟು ರೊಟ್ಟಿ ಲಟ್ಟಿಸ್ಕೊಂಡಿರ್ತೀವಲ್ಲ, ಅದೆಲ್ಲ ಹೋಗಬೇಕು. ಆ ರೀತಿ ಹಚ್ಕೊಂಡು ರೊಟ್ಟಿನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ತಿರ್ಗಿಸ್ಬಿಟ್ಟು ಹಾಕ್ಕೋಬೇಕು. ನಾನು ಕೈಯಿಂದನೇ ತಿರ್ಗಿಸ್ತು ತಿರ್ಗಿಸ್ಕೋತೀನಿ, ಅದಕ್ಕೆ ಏನೂ ಯೂಸ್ ಮಾಡಲ್ಲ. ನೋಡ್ಬೋದು ತಾನಾಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿ ಕೈಯಿಂದಾನೇ ತಿರ್ಗಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ಸಜ್ಜಿ ರೊಟ್ಟಿ ಯಾವಾಗಲೂ. ನೋಡಿ ಫ್ರೆಂಡ್ಸ್, ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ರೀತಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು ರೊಟ್ಟಿನ. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟೆ ಬೇಯಿಸ್ಕೊಂಡ್ರೆ ತಾನಾಗೆ ಕ್ರಿಸ್ಪಿ ಆಗಿಬಿಡುತ್ತೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಎರಡು ಕಡೆಯೂ. ನಾನು ಕೈಯಿಂದನೇ ತಿರ್ಗಿಸ್ಕೋತೀನಿ, ರೂಢಿ ಇರೋದ್ರಿಂದ ಕೈಯಿಂದನೇ ತಿರ್ಗಿಸ್ಕೋತೀನಿ. ನಿಮಗೆ ರೂಢಿ ಇಲ್ಲ ಅಂದರೆ ಅದು ಕಡಚಿಗೆ ತಗೊಂಡು ತಿರ್ಗಿಸ್ಕೋಬೋದು. ನೋಡಿ ಚೆನ್ನಾಗಿ ಬೆಂದಿದೆ ಇವಾಗ. ಎಲ್ಲ ರೊಟ್ಟಿನೂ ಇದೇ ರೀತಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಒಂದು ಐದು ಆರು ರೊಟ್ಟಿ ಮಾಡಿಕೊಂಡೆ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ ಅಂತ ಕೇಳಿಸ್ಕೋಬೋದು ನೀವು ಸೌಂಡು. ನೋಡಿ ಸೂಪರಾಗಿ ಬಂದಿದೆ ರೊಟ್ಟಿಗಳು. ಈ ರೀತಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಇದೇ ರೀತಿ ಬರೋದು ರೊಟ್ಟಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮತ್ತು ಕಡಲೆಬೇಳೆ ಜೊತೆ ಸೂಪರ್ ಕಾಂಬಿನೇಷನು ಈ ಸಜ್ಜಿ ರೊಟ್ಟಿ ಪ ಕಡಲೆಬೇಳೆ ಪಲ್ಯ ಜೊತೆ ಸಜ್ಜಿ ರೊಟ್ಟಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಆರು ರೊಟ್ಟಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಊಟ ಮಾಡಬೇಕು. ಇವಾಗ ಊಟ ಮಾಡ್ತೀವಿ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ನಾವು ಊಟ ಮಾಡ್ತೀವಿ. ಮತ್ತು ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ನಮ್ಮ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಾನು ನಾ ಡೈಲಿ ರುಟೀನು ವ್ಲಾಗ್ಸ್ ಎಲ್ಲನೂ ಶೇರ್ ಮಾಡ್ಕೋತೀನಿ, ಅಡುಗೆದು ಶೇರ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.